ಶಿವಾಯ ಶಂಕರ ನಮ ಶಿವಾಯ ಶಂಕರ, ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ. ಶಿವಾಯ ಶಂಕರ ಶಿವಾಯ ಶಂಕರ ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ. ಜಡೆಯಲ್ಲಿ ಚಂದ್ರನನ್ನು ಮುಡಿದವನೇ ಶಂಕರ, ಜಡೆಯಲ್ಲಿ ಚಂದ್ರನನ್ನು ಮುಡಿದವನೇ ಶಂಕರ, ಚಂದ್ರಶೇಖರನೆಂಬ ಬಿರುದು ಪಡೆದವನೇ ಶಂಕರ. ಓಂ ಶಿವಾಯ ಶಂಕರ ನಮ ಶಿವಾಯ ಶಂಕರ ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ. ಶಿರದ ಮೇಲೆ ಗಂಗೆಯನ್ನು ಪಡೆದವನೇ ಶಂಕರ, ಶಿರದ ಮೇಲೆ ಗಂಗೆಯನ್ನು ಪಡೆದವನೇ ಶಂಕರ, ಗಂಗಾಧರನೆಂಬ ಬಿರುದು ಪಡೆದವನೇ ಶಂಕರ.
ದೊಡ್ಡಮ್ಮ ದೇವಿ ಧರ್ಮಸ್ಥಳ ಪಾದಯಾತ್ರೆ ಸಮಿತಿಯಿಂದ ನಮ್ಮ ಹಿರಿ ಗುರುಗಳು ಇಂದ ನಡ್ಸ್ಕೊಂಬರ್ತಿದ್ದಾರೆ. ಸುಮಾರು ಮೂವತ್ತು ಒಂದನೇ ವರ್ಷ ಇದು ಪಾದಯಾತ್ರೆ ನಡೀತಿದೆ. ಈ ನಾವು ಮೂವತ್ತೊಂದನೇ ವರ್ಷದಿಂದ ಕುರ್ಬಳ್ಳಿ ಗ್ರಾಮಸ್ಥರು ಮತ್ತು ಮಹಾಲಕ್ಷ್ಮೀಪುರ ಕ್ಷೇತ್ರ, ಆಮೇಲೆ ಸುಮಾರು ಬೆಂಗಳೂರು ಹಲವು ಭಾಗದಿಂದ ಇಲ್ಲಿ ಪಾದಯಾತ್ರೆಗೆ ಹಮ್ಮಿಕೊತಾರೆ. ಇಲ್ಲಿ ಪಾದಯಾತ್ರೆ ನಾವು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಇಲ್ಲಿ ಬಿಟ್ಟು ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಅಲ್ಲಿ ಧರ್ಮಸ್ಥಳ ತರ್ತೀವಿ. ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ತೇರಿರುತ್ತೆ. ತೇರು ಜಾತ್ರೆ ಮುಗಿಸ್ಬಿಟ್ಟು ತಿರ್ಗಾ ಎಲ್ಲರೂ ಮನೆಗೆ ಬರ ವಾಪಸ್ ಬರ್ತೀವಿ ಸರ್.
ಒಂದು ದಿವಸಕ್ಕೆ ಎಷ್ಟು ಕಿಲೋಮೀಟರ್ ಹೋಗೋ ಥರಕ್ಕೆ ವ್ಯವಸ್ಥೆ ಮಾಡಿ?
ಸರ್, ಒಂದು ದಿವಸಕ್ಕೆ ನಲ್ವತ್ತು ಕಿಲೋಮೀಟ್ರು ಇಂದ ನಲ್ವತ್ತೆರಡು ಕಿಲೋಮೀಟ್ರ್ ತನಕ ನಡಿತೀವಿ ಸರ್.
ನೀವು ಅಲ್ಲಿ ಹೋಗಿ ತಲುಪುವಂಥದ್ರಲ್ಲಿ ಪ್ರಸಾದದ ವ್ಯವಸ್ಥೆ ಯಾವ ಥರ?
ಸರ್, ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿಗಳು ನಮಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ತಂಗಕ್ಕಲ್ಲಿ ಒಂದು ರೂಮ್ ಕೊಟ್ಟಿದ್ದಾರೆ. ಆಮೇಲೆ ದರ್ಶನ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸರ್. ನಾವು ಇಲ್ಲಿ ಹೋಗ್ತಾನೂ ಅಷ್ಟೇ, ಅಲ್ಲಿ ಹಾಸನ ಎಲ್ಲ ಹೋಗ್ತಾ ತುಂಬ ಜನ ಸಾರ್ವಜನಿಕರು ನಮಗೆ ಸ್ಪಂದಿಸಿದ್ದಾರೆ. ಒಳ್ಳೊಳ್ಳೆ ನೀರು, ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಸರ್, ಈಗ ಲಕ್ಷಾಂತರ ಜನ ಬರ್ತಾರೆ ಅವತ್ತು ಅಲ್ಲಿಗೆ. ಈಗ ನೀವು ಇಲ್ಲಿಂದನೂ ಪಾದಯಾತ್ರೆನೂ ಹೋಗಿರ್ತೀರಿ, ಅಲ್ಲಿ ನಿಮಗೆ ವಿಶೇಷ ದರ್ಶನಕ್ಕೆ ವ್ಯವಸ್ಥೆ ಇದೆಯೋ ಇಲ್ಲ ನೀವು ಕ್ಯೂ ಸಿಸ್ಟಮ್ ಎಲ್ಲ ಹೋಗ್ಬೇಕು?
ಸರ್, ಕ್ಯೂ ಸಿಸ್ಟಮ್ ಅಲ್ಲಿ ದ ಧರ್ಮಾಧಿಕಾರಿಗಳು ಎಲ್ಲ ಒಂದೇ ಥರ ಇದು ಮಾಡಿದ್ದಾರೆ. ಏನು ಕ್ಯೂ ಸಿಸ್ಟಮ್ ಅಂದರೆ ಯಾರಿಗೂ ಏನಿಲ್ಲ, ಎಲ್ಲರೂ ಸಮಾನವಾಗಿ ಯಾರೇ ಪಾದಯಾತ್ರೆಗೆ ಹೋದ್ರು ಒಂದೇ ಥರ ಸಮಾನ, ಸ ಒಂದೇ ಸಮ ಸರ್ವಜನ ಸುಖಿನೋ ಭವಂತು, ಎಲ್ಲರೂ ಒಂದೇ ಲೈನಲ್ಲೇ ಹೋಗ್ಬೇಕು ಸರ್. ಅಲ್ಲೇನೆ ನಾವು ಪಾದಯಾತ್ರೆ ಹೋಗ್ತೀವಿ ಅಂತ ಏನು ವಿಶೇಷ ಇಲ್ಲ ಸರ್.
ಈಗ ಹೋದ ವರ್ಷದಿಂದ ಜಾಸ್ತಿ ಜನ ಆಗ್ತಾ ಇರೋದು ಏನಂದರೆ ಎಂಬತ್ತರಿಂದ ಈಗ ನೂರ ಐವತ್ತರಿಂದ ಇನ್ನೂರು ಜನ ಆಗ್ತಾಯಿದ್ದಾರೆ ಈ ವರ್ಷ. ನಮ್ಮದು ಎರಡು ವರ್ಷದಿಂದ ಅಭಿವೃದ್ಧಿ ಆಗ್ತಾಯಿದೆ. ಮೂವತ್ತೊಂದು ವರ್ಷ ನಾವು ಪಾದಯಾತ್ರೆ ಮಾಡ್ತಾ ಇದ್ದಿದ್ದು, ಇದು ಮೂವತ್ತೊಂದನೇ ವರ್ಷ ಇದು. ಈ ವರ್ಷ ಇನ್ನೂರು ಜನ ಪಾದಯಾತ್ರಿಗಳು ಬರ್ತಾ ಇದ್ದಾರೆ.
ಅಲ್ಲಿ ನಮ್ಮ ನಾವು ಕಂಡೀಷನ್ ಹಾಕಿರೋದು ಏನಂದರೆ, ಪಾದಚಾರಿಗಳು ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ರಸ್ತೆ ಬದಿಯಲ್ಲಿ ಹಿಂದೆ ಮುಂದೆ ನೋಡಿಕೊಂಡು ನಾವು ಹೋಗ್ಬೇಕು. ಯಾಕೆಂದರೆ ಹೈವೇನಲ್ಲಿ ಹೋಗೋದು ನಾವು, ಅದು ಹೈವೇನಲ್ಲಿ ಹೋಗೋದ್ರಿಂದ ಹೆಚ್ಚು ಕಮ್ಮಿ ಆದರೆ ನಾವು ಹೊಣೆಗಾರರಾಗೋದಿಲ್ಲ. ಯಾಕೆಂದರೆ ಅವರು ಕ್ಷೇಮಕ್ಕೆ ಬರಬೇಕು ಅಂದರೆ, ನಾವು ಅಭಿವೃದ್ಧಿ ಮಾಡಬೇಕು ಅಂದರೆ ನಮಗೂ ಇದಾಗತ್ತೆ. ಅದಕ್ಕೋಸ್ಕರ ನಾವೇನು ಹೇಳ್ತೀವಿ ಅಂದರೆ, ಜನಗಳು ಬರೋರು ಭಕ್ತಾದಿಗಳು ನೀಟಾಗಿ ಏನಿದೆ ಆ ಸ್ವಾಮಿ ಕಾರ್ಯಕ್ಕೆ ಮುಂದೆ ನೋಡ್ಕೊಂಡು ಹೋಗೋದಾಗಲಿ, ಹಿಂದೆ ಬರೋ ಗಾಡಿಗಳು ನೋಡ್ಕೊಂಡು ಹೋಗಲಿ, ಹೋದರೆ ನಾವು ಕ್ಷೇಮ, ಅವರು ಕ್ಷೇಮ, ನಮ್ಮ ದೊಡ್ಡ ಮಂದಿ ಪಾದಯಾತ್ರೆಯೂ ಕ್ಷೇಮವಾಗಿರುತ್ತೆ.
ಅರ್ಲಿ ಮಾರ್ನಿಂಗ್ ಮೂರರಿಂದ ನಾಲ್ಕು ಒಳಗೆ ನಾವು ಜರ್ನಿ ಮಾಡಕ್ಕೆ ಬಿಡ್ತೀವಿ. ಏಕೆಂದರೆ ರಕ್ಷ ನಮ್ಮದು ಸೇಫ್ಟಿ, ಪಾದಯಾತ್ರೆಗಳದ್ದು ಸೇಫ್ಟಿ, ಮತ್ತು ಇನ್ನೊಬ್ಬರು ಯಾರಿಗೂ ತೊಂದರೆ ಆಗಬಾರ್ದು. ಪ್ರತಿದಿನ ನಲವತ್ತು ಕಿಲೋಮೀಟ್ರ್ ನಾವು ಪಾದಯಾತ್ರೆ ಮಾಡಿದ್ಮೇಲೆ ಅವ್ರಿಗೆ ಆದ ಊಟ ತಿಂಡಿ ಎಲ್ಲ ಆದಮೇಲೆ ಮೂರು ಅವರ್ ನಾಲ್ಕು ಅವರ್ ರೆಸ್ಟ್ ಕೊಡ್ತೀವಿ, ಎಲ್ಲ ಮಲ್ಕೊಳೋದಕ್ಕೆ ಅವ್ರಿಗೆಲ್ಲ. ಅದಾದಮೇಲೆ ಮೂರುವರೆ ನಾಲ್ಕು ಗಂಟೆ ಬೆಳಗಿನ ಜಾವ ಪ್ರತಿಯೊಬ್ಬರು ರಸ್ತೆ ಬದಿಯಲ್ಲೇ ಹೋಗಬೇಕು.
ಸರ್, ಮಂಜಿನ ಇದಿದ್ರೆ ಏನ್ ಮಾಡ್ತೀರಾ ಸರ್? ಈಗ ಬೆಳಗಿನ ಜಾವ ಅಂತಂದ್ರೆ
ಸರ್, ಮಂಜಿನ ಇದು ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರೆ ನೀವು, ನಿಮ್ಮನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಮಂಜಿಂದ ಏನು ಕೇಳಿದ್ರೆ, ಮಂಜಿಂದು ಫುಲ್ ಮಂಜಿತ್ತು ಅಂದಾಗ ಆವಾಗ ನಾವು ಪಾದಯಾತ್ರೆಗಳಿಗೆ ಹೇಳ್ತೀವಿ, ಗಮನವಾಗಿ ಕೇಳಿ ಪಾದಯಾತ್ರೆ ನಿಲ್ಲಿಸಿ. ಮಂಜು ಏನೋ ಮಂಜು ಎಷ್ಟೊತ್ತರೆಗೆ ಇರ್ತದೆ? ಸೂರ್ಯ ಉದಯ ಆಗೋವರೆಗೂ ಇರ್ತದೆ. ಸೂರ್ಯ ಸೂರ್ಯ ಉದಯ ಆದಮೇಲೆ ನೀವು ಪಾದಯಾತ್ರೆನ ಮೂವ್ಮೆಂಟ್ ಮಾಡಲಿ ಮಾಡಿ.
ಅಲ್ಲಿ
ಸೂರ್ಯ ಉದಯ ಮುಂಚೆ ಏನಾರ ಪಾದಯಾತ್ರೆ ಮಾಡಕ್ಕೆ ಹೋದಾಗ ಮಂಜಿತ್ತು, ನೀವು ಹೇಳಿದ ಒಳ್ಳೆ ಪ್ರಶ್ನೆ. ಆ ಟೈಮಲ್ಲಿ ಯಾರು ಪಾದಯಾತ್ರೆಗಳು ಪಾದಯಾತ್ರೆ ಮಾಡಬೇಡಿ. ಯಾಕಂದರೆ ಗಾಡಿಗಳು ಬರ್ತಾ ಇರ್ತದೆ, ಅವ್ರಿಗೂ ತಪ್ಪಿರಲ್ಲ, ಅವರು ಗಾಡಿ ಹೋಗುವಾಗ ಯಾರಿಗೂ ತೊಂದರೆ ಆಗೋದು. ಈ ಥರ ಇವತ್ತು ದೊಡ್ಡಮ್ಮನ ದೊಡ್ಡಮ್ಮನ ದೇವ ದೇವಸ್ಥಾನದ ವಿಶೇಷತೆ ಏನಂದರೆ, ನಮ್ಮ ಬಾಸ್ ಮೋಹನಣ್ಣ ಅಂತ ಇವತ್ತು ಎಲ್ಲ ಮಕ್ಕಳಿಗೂ ವೆಡ್ಡಿಂಗ್ ಆ್ಯನಿವರ್ಸರಿ ಇಲ್ಲ ಇರಬೇಕು ಅಣ್ಣ, ಎರಡು ವೆಡ್ಡಿಂಗ್ ಆ್ಯನಿವರ್ಸರಿ ನಮ್ಮ ಪಾ ಬಾಸ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ಮಕ್ಕಳಿಗೂ ತನ್ನದೇ ಆದ ವೈಯಕ್ತಿಕವಾಗಿ ಅವರೇ ಎಲ್ಲ ಮಾಡಿಸಿ ಎಲ್ಲ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಅದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಊಟ ಹಾಕ್ಸಿದ್ದಾರೆ. ಇವತ್ತು ವಿಶೇಷತೆ ಇದೊಂದೇ ಸರ್, ಬೇರೆ ಏನಿಲ್ಲ. ನಮ್ಮ ಇವರು ಅದರಲ್ಲಿ ಅವರು ನಮ್ಮ ದಿನೇಶ್ ಅಣ್ಣ ಅವರು, ಇವರು car next corporate B J P ಮುಖಂಡರು ನೆಕ್ಸ್ಟ್ ಕಾರ್ಪೊರೇಟರ್ ಆಗ್ತಾರೆ. ನಮ್ಮ ವಾರ್ಡ್ಗೆ ಇವರೇ ನೆಕ್ಸ್ಟ್ ಕಾರ್ಪೊರೇಟರ್ ಒಂದು ಲೆಕ್ಕಾಚಾರದಲ್ಲಿದ್ದೀವಿ. ಇಲ್ಲ ಇರಬೇಕು. ಇವು ವಿಶೇಷತೆ ಇದೆ ಅಷ್ಟೇ ಇವತ್ತಿನ ವಿಶೇಷತೆ. ನಮ್ಮ ಬಾಸ್ನ ಮಾತಾಡಿ.
ಸರ್, ಆ್ಯಕ್ಚುಲಿ ಕಳೆದ ಮೂವತ್ತೊಂದು ವರ್ಷದಿಂದ ಇವರು ಪಾದಯಾತ್ರೆ ಮಾಡ್ತಾರೆ ಅಂದರೆ ರಿಯಲಿ ಗ್ರೇಟ್ಫುಲ್ ಅಂತ ಹೇಳಬೇಕಾಗತ್ತೆ. ಯಾಕೆಂದರೆ ಇವ್ರ ಜೊತೆ ಇವ್ರ ಜೊತೆ ಸೇರ್ಕೊಂಡು ಸಾಕಷ್ಟು ಜನ ಜಾಯ್ನ್ ಆಗಿದ್ದಾರೆ. ಈಗ ಮುಂಚೆ ಬಿಫೋರ್ ಸ್ಟಾರ್ಟ್ ಆದಾಗ ಬರೀ ಇಪ್ಪತ್ತೈದರಿಂದ ಮೂವತ್ತು ಜನ ಅಂದರು, ಇವತ್ತು ನೂರಾರು ಜೊತೆ ಅವ್ರು ಜಾಯ್ನ್ ಆಗಿದ್ದಾರೆ. ಅವ್ರಿಗೆಲ್ಲ ಕೂಡ ತುಂಬ ಸಹಕಾರ ಕೊಡ್ಕೊಂಡು ಅವ್ರಿಗೆ ಏನೇನು ಕನ್ವೆಂಟ್ ಕೊಡಬೇಕು ಪ್ರತಿಯೊಂದು ಕೂಡ ಅವ್ರಿಗೆ ಹೋಗ್ತಾ ಇದ್ದಾರೆ. ಇವ್ರಿಗೆ ದೇವರ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಮತ್ತೆ ಹಿಂದೆ ಸಾಕಷ್ಟು ವರ್ಷಗಳ ಕಾಲ ಇವ್ರು ಹಿಂಗೆ ಮುನ್ನಡೆಸ್ಲಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಎಲ್ಲ ದೇವಸ್ಥಾನಗಳಿಗೆ ಏನು ಹೋಗ್ತಾ ಇದ್ದೀವಿ ಅದನ್ನು ಕಂಟಿನ್ಯೂ ಮಾಡಿ ಇವ್ರ ಜೊತೆ ಸಾವಿರಾರು ಜನ ಹೋಗೋ ಥರ ಮುಂದೆ ಆಗಲಿ ಅಂತ ನಾನು ದೇವರಲ್ಲಿ ಹಾರೈಸ್ತೀನಿ, ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅಂದಿನ ಕಾಲಕ್ಕಿಂತ ಇಂದಿನ ಕಾಲದಲ್ಲಿ ಯುವ ಪೀಳಿಗೆಗೂ ಕೂಡ ದೇವ್ರ ಬಗ್ಗೆ ಜಾಸ್ತಿ ಆಕರ್ಷಣೆ ಬರ್ತಾ ಇದೆ ಸರ್, ಏನ್ ಹೇಳಿ?
ಸರ್, ಆ್ಯಕ್ಚುಲಿ ಕಡಿಮೆ ಇದೆ. ಇವತ್ತಿನ ದಿನಗಳಲ್ಲಿ ನಾವು ಹುಡುಗ ಮಕ್ಕಳಲ್ಲಿ ಅವೇರ್ನೆಸ್ ಮೂಡ್ಬೇಕಾಗಿ ಬಂದ್ಬಿಟ್ಟಿದೆ. ಇವತ್ತು ಇವಾಗ ಡಿಜಿಟಲ್ ಯುಗದಲ್ಲಿ ಏನಾಗಿದೆ ಅಂದರೆ ಮಕ್ಕಳಲ್ಲಿ ದೇವರು ಅವು ಪೂಜೆ ಮಾಡೋದು ಸನ್ನದಿ ಕಡಿಮೆ ಆಗ್ತಾ ಇದೆ. ನಾವು ಹಿಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ನಾವು ಹೇಗೆ ನಡ್ಕೊಳ್ತಾ ಇದ್ವಿ ಅದನ್ನ ಪೂಜಾ ಕಾರ್ಯಕ್ರಮಗಳಿಗೂ ಪ್ರಯಾರಿಟಿ ಕೊಡಬೇಕಾಗತ್ತೆ. ನಾವು ಮಕ್ಕಳನ್ನ ಅದೇ ಥರ ಬೆಳೆಸೋಣ. ನಮ್ಮ ಹಿಂದೂ ಸಂಪ್ರದಾಯ ನಮ್ಮ ಇಂಡಿಯಾದಲ್ಲಿ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಖಂಡಿತ ಆ ಪ್ರಯತ್ನ ಮಾಡಬೇಕಾಗತ್ತೆ ಅಂತ ನಾನು ಅನಿಸಿಕೆ ಹೇಳ್ತೇನೆ
ಸನಾತನ ಧರ್ಮ ಉಳಿಬೇಕು.
ಸನಾತನ ಧರ್ಮ, ಸನಾತನ ಸಂಸ್ಕೃತಿ ಪಾಲಿಸೋ ಬಗ್ಗೆ ತಾವೇನು ಹೇಳ್ತೀರಾ?
ಅಯ್ಯೋ.
ಸರ್. ಖಂಡಿತ ಸನಾತನ ಮಾಡಬೇಕಾಗತ್ತೆ. ನಾವು ಅದಕ್ಕೆಲ್ಲ ತುಂಬ ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ ಇವತ್ತಿನ ದಿನಗಳಲ್ಲಿ. ಪಕ್ಷಾತೀತವಾಗಿ ಒಂದೇ ಇದೆ ನಮ್ಮಲ್ಲಿ ಹಿಂದೂ ಅನ್ನೋದು ಒಂದೇ ಒಂದಿರಲಿ ಅಂತ, ಅದು ಬಿಟ್ಟು ಬೇರೆ ಏನು ಬೇಡ. ಬೇರೆ ಅನ್ಯ ಕೋಮುಗಳು ಆ ಕೋಮುಗಳೇ ಬೇಡ. ನಮ್ಮಲ್ಲಿ ಬೇಕಾಗಿರೋದು ಒಂದೇನೆ ಹಿಂದೂ. ಆ ಸನಾತನದನ್ನ ಪ್ರತಿಯೊಬ್ಬರು ಪಾಲಿಸಿ ಮುಂದಿನ ದಿನಗಳು ಖಂಡಿತ ಎಲ್ಲರೂ ಒಳ್ಳೇದಾಗತ್ತೆ. ನಮ್ಮ ಹಿಂದೂ ಆಗಲಿ, ಕರ್ನಾಟಕ ಆಗಲಿ, ಇಂಡಿಯನ್ ಆಗಲಿ ಒಂದು ಸುಭಿಕ್ಷವಾಗಿರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿಸ್ತಾ ನಾನೆಲ್ಲರೂ ಕೂಡ ಅವ್ರಿಗೆ ಶುಭ ಹಾರೈಸ್ತೀನಿ ಸರ್.
ಜಗದೀಶ್ವರಿ ಶ್ರೀ ಮರಿಯಮ್ಮ ಜಗದೀಶ್ವರಿ ಶ್ರೀ ಮರಿಯಮ್ಮ ಆದಿಶಕ್ತಿ ಜಯ ತೋರಮ್ಮ, ಆದಿಶಕ್ತಿ ಜಯ ತೋರಮ್ಮ, ಆದಿಶಕ್ತಿ ಜಯ ತೋರಮ್ಮ. ಶಂಕರ ನಂದೀಶ ನಮ್ಮ ಬಿರುದು ಪಡೆದವನೇ ಶಂಕರ. ಓಂ ಶಿವಾಯ ಶಂಕರ, ನಮ ಶಿವಾಯ ಶಂಕರ, ಓಂ ಶಿವಾಯ ನಮ ಶಿವಾಯ, ಓಂ ಶಿವಾಯ ಶಂಕರ, ಓಂ ಶಿವಾಯ ಶಂಕರ, ನಮ ಶಿವಾಯ ಶಂಕರ, ಓಂ ಶಿವಾಯ ನಮ ಶಿವಾಯ ನಮ ಶಿವಾಯ ಶಂಕರ. ಪಾರ್ವತಿ ಪಕ್ಕದಲ್ಲಿ ಕುಳಿತವನೇ ಶಂಕರ, ಪಾರ್ವತಿ ಪಕ್ಕದಲ್ಲಿ ಕುಳಿತವನೇ ಶಂಕರ, ಪರಮೇಶ್ವರ ನಮ್ಮ ಬಿರುದು ಪಡೆದವನೇ ಶಂಕರ. ಓಂ ಶಿವಾಯ ಶಂಕರ, ನಮ ಶಿವಾಯ ಶಂಕರ, ಓಂ ಶಿವಾಯ ನಮ ಶಿವಾಯ, ಓಂ ಶಿವಾಯ ಶಂಕರ.